ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ನಾನು ಇವಾಗ ಒಂದು ಹದಿನೈದು ದಿವಸದ ಹಿಂದಿನ ವಿಡಿಯೋ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡ್ರಿ, ಇವಾಗ ನಾವು ರಾತ್ರಿ ಊಟ ಮಾಡಿ ಮಾಡಿದ
ಹ್ಞೂ
ಮಾಡ್ತಾ ಇದ್ದೀವಿ. ಅನ್ನ, ಏನಿದು, ಸಪ್ಪನ್ ಬ್ಯಾಳಿ, ಉಪ್ಪು
ಉಪ್ಪು, ಖಾರ, ತುಪ್ಪ.
ಉಪ್ಪು ಖಾರ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಸ ಹಾಂ ತುಪ್ಪ, ಇದೊಂದು ಚಿಪ್ಸ್ ನೆನ್ಸ್ಕೊಳಕ.
ಹ್ಞೂ ಹೇಯ್
ಇದು ನಮ್ಮಮ್ಮ ನಮ್ಮಮ್ಮ ಫೇವ್ರೆಟ್ ರೊಟ್ಟಿ. ಇಲ್ಲಿ ತಿನ್ನಕ್ಕೆ ಕುಂತಾರ.
ಇಲ್ಲ ನೋಡ್ರಿ, ಊಟ ಮಾಡಾಕತ್ತಿದ್ಲು, ವಿಡಿಯೋ ಮಾಡಿದ್ ಊಟನ ಚೀಲ ನೋಡಿ ಹೆಂಗೆ ಚೀರ್ತ.
ಹ್ಞೂ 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 ನಮ್ಮ ಅಪ್ಪನೂ ಇವಾಗ ಚಿಪ್ಸು ರೊಟ್ಟಿ ತೊಗೊಬಂದರು. ಏನಾಯ್ತು?
ಏನೋ ಹೇಳಾಕತ್ತಿದ್ದೆ, ರೊಟ್ಟಿ ಜಾರಿತ್ತು, ಖಾಲಿ ಆಗೈತೆ, ಅದಕ್ಕೆ ರೊಟ್ಟಿ ತಿನ್ನಂಗೆ ಅನ್ಸಿತ್ತು, ರೊಟ್ಟಿ ತೊಗೊಂಬಂದಾರ ಈಗ ಈಕಿಗೆ ಅನ್ನ ಉಣ್ಸಾಕತ್ತೀನಿ.
ಈ ರೊಟ್ಟಿ ಜೋಳದಿಟ್ಟು. ಹ್ಞೂ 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 ನಾವು ಮಮ್ಮಿ ರೊಟ್ಟಿ ತಗೊಬ
ಫಸ್ಟು ಜೋಳ ಹಸ್ ಮಾಡಿ ಇಟ್ಟಿನಿ, ನಾಳೆ ಹೋಗಿ ಹಾಕಿಸ್ಕೊಂಡ್ ಬರ್ತಾರ ಸಾಯಂಕಾಲ.
ಹ್ಞೂ ನಮಗೆ ಮಮ್ಮಿಗೆ ಅವರಿಗೆ ರೊಟ್ಟಿ, ನಮಗೆ ಚಿಪ್ಸು. ಫ್ರೆಂಡ್ಸ್, ನಾವು ರೊಟ್ಟಿ ತಿಂತೀವಿ, ಬಟ್ ಸಮ ಸ್ವಲ್ಪ ಸ್ವಲ್ಪ ತಿಂತೀವಿ ಫ್ರೆಂಡ್ಸ್ ನಾವು, ಅಲ್ವಾ ನವ್ಯ? ನವ್ಯ ಅಂತೂ ತಿನ್ನೋದ ಇಲ್ಲ, ತಿಂತಾಳ ಆಕಿನೂ ಗುಡ್ಗಲ್ ಆಗಲ್ಲ ಅಲ್ಲ ನವ್ಯ?
ತೋರ್ಸ್ ರೊಟ್ಟಿ
ರೊಟ್ಟಿ ನೋಡ್ರಿ ಎಂಥ ರೊಟ್ಟಿ ಕೊಟ್ಟಾರ.
ಸುಮ್ಮನೆ ಒಂದು ತರ್ಸೋದು ಬಂದು.
ಅದು ಬಿಟ್ಟ ಇದೊಂದು ಪಲ್ಯ.
ಓ ತಗೋ. ಹಾಂ.
ಹ್ಞೂ
ನೋಡ್ರಿ ಹೆಂಗದ ರೊಟ್ಟಿ, ಮನ್ಯಾಗ ಮಾಡ್ದಂಗೆ ಇರಲ್ಲ
ಹ್ಞೂ
ತಗೋ, ನಾಲ್ಕು ತಿಂತೀಯ?
ಸುಮ್ಮನೆ. ಏಯ್ ತೋರಿ ತಿನ್ರಿ ನೀವು ಎರಡು, ನಂಗೆ ಎರಡು ಸಾಕು.
ಹ್ಞೂ
ತಿನ್ನು ತಿನ್ನು.
ಏ
ಅದ್ರೂ ಏನು ಬರೋದಿಲ್ಲ, ತಿನ್ನು.
ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆ ಎದ್ದು ಅಡುಗೆ ಎಲ್ಲ ಮಾಡಿ ನಮ್ಮ ಬುತ್ತಿ. ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆಗೆ ಫುಲ್ ಡೇ ಇರುತ್ತೆ ನಮಗೆ. ಊಟ ಮುಗಿಸ್ಕೊಂಡು ಎರಡು ಪೀರಿಯಡ್ ಆಗಿದ ಮೇಲೆ ಬರುತ್ತೆ ಬಿಡ್ತಾರಮ್ಮ. ನಮ್ಮಮ್ಮ ಎಲ್ಲ ನಮ್ಮ ಬಾಕ್ಸಿಗೆ ರೆಡಿ ಮಾಡಿ ವಾಕಿಂಗ್ ಹಿಂಗೆ ಬಂದಾರ. ಕ್ಲೋಸ್ ಮಾಡೋದು ನೋಡ್ರಿ. ನೀನೇ ವಿಡಿಯೋ ಮಾಡ್ಕೊಂಡಾರಂತ ಇಲ್ಲಿಟ್ಟು ಅದು ನೀಟಾಗಿ ಬಂದಿದ್ದಿಲ್ಲ, ಅದಕ್ಕೆ ನಾನು ಮಾಡಾಕೋತೀನಿ. ಇಲ್ಲಿಂದ ಹಿಂಗೆ ರೌಂಡ್ ಸುತ್ತ ಅದು ಹೊಡಿತಾರೆ ಅರ್ಧ ತಾಸು. ನೋಡ್ರಿ ಹಕ್ಕಿ ಬೆಳಿಗ್ಗೆ ಹೆಂಗೆ ಹಾರೋಗ್ತು. ಎಲ್ಲಿದಾರ ಸೂರ್ಯ? ಎಲ್ಲಿ ಮಾ ಎಲ್ಲಿ
ಆ ಬಿಲ್ಡಿಂಗ್ ಮಧ್ಯೆ ಇಲ್ಲಿ ಇಲ್ಲ ಐತಲ್ಲ, ಅಲ್ಲ ಇನ್ನೂ ಬಂದಿಲ್ಲ ಅವರು.
ಸೂರ್ಯ ಹುಟ್ಟುತ್ತಾರೆ ನೋಡ್ರಿ, ನೋಡ್ರಿ ಹೆಂಗೆ ಹುಟ್ಟುತ್ತಾರ.
ಹ್ಞೂ ಮಾಡಿದೆ, ಬಂದಿಲ್ಲ. ಒಂದು ಏಳು ಗಂಟೆಗೆ ಬರುತ್ತೆ, ಏಳು ಗಂಟೆ ಎಂಟು ಗಂಟೆ. ಚಕ್ಕ ಬಿಸಿಲು ನೋಡ್ರಿ, ಎಲ್ಲ ಪಕ್ಷಿ ಇವಾಗ ಎಷ್ಟು ಹತ್ತಿರ ಹೋಗುತ್ತೆ ನೋಡ್ರಿ. ಹದ್ದು ಹದ್ದು ಹದ್ದು. ನಮ್ಮಮ್ಮ ಹಿಂಗೆ ಸುತ್ತ ಅದ ಹೊಡಿತಾರೆ ರೌಂಡ್. ನಾನು ಬಂದೆ ಇವತ್ತು, ಎಲ್ಲ ಓದೋದು ಮುಗ್ದಿತ್ತ, ಅದಕ್ಕೆ ನಾನು ಬಿಟ್ಬಿಟ್ಟು ಹೊರಟ್ರು ಇವರು.
ನೋಡ್ರಿ ಇವಾಗ ನಮಿತಾ ಅಂತ ಸ್ಕೂಲಿಗೆ ಹೋದ್ಲ ಅವಾಗಲೇ. ನಮ್ಮ ಮನೆಯವರು ಇವಾಗ ಶನಿವಾರ ಎಲ್ಲ ಮನ್ಯಾಗ ಅದಾರ, ಅವ್ರು ನಾಷ್ಟ ಮಾಡಕ್ಕಂತಾರ ಆಲ್ರೆಡಿ. ಜಳಕ ಪೂಜೆ ಆಯ್ತು ಅವ್ರದ್ದು. ಈಗ ನಾನು ಇದನ್ನ ಬಿಸಿ ಮಾಡ್ಕೊಂಡು ತಿನ್ಬೇಕು. ಏನ ನಾವೇ ಆ ಹ್ಞೂ ಆರ್ಬಿಟ್ಟಿರ್ತೈತಿ, ಬೆಳಿಗ್ಗೆ ಮಾಡಿರ್ತೀನಲ್ಲ, ಹಾಗಾಗಿ ಬಿಸಿ ಮಾಡ್ಕೊಂಡ ತಿನ್ನೋದು. ಅವ್ರು ಹಂಗೆ ತಿನ್ನಾಕತ್ತಾರ, ಬಿಸಿ ಮಾಡ್ಕೊಳ್ಳಾರ್ದ. ಅವ್ರಿಗೆ ರೂಢಿ ಐತಿ ಹಂಗ ತಿನ್ನೋದು. ಬಿಸಿ ಬಿಸಿ ಬೇಕು ನಮಗೊಂದು ಸ್ವಲ್ಪ. ಬಟ್ಲಲ್ಲಿ ಹೊತ್ತು ಮೊಸ್ರಿಗೆ ಹಾಕೋದು. ಈಗ ನಾಷ್ಟ ಮಾಡಿಕೊಂಡು ಇದಕ್ಕೆ ಹೋಗ್ಬೇಕು ದವಾಖಾನಿಗೆ. ಹಲ್ಲು ಎರಡು ಕಡೆ ನೋವಾಗ್ಯವು, ಏನು ಗಟ್ಟಿ ಅಂತ ತಿನ್ನಕ್ಕೆ ಆಗ್ತಾ ಇಲ್ಲ, ಬರೀ ಅನ್ನ ತಿನ್ನೋದು, ಚಪಾತಿನೂ ತಿನ್ನಕ್ಕೆ ಆಗ್ತಾ ಇಲ್ಲ. ನೀನು ರೊಟ್ಟಿ ತಂದಿದ್ರು ನೋಡ್ರಿ. ಅಂದರೆ ಮಾಮೂಲಿ ಡೈಲಿ ತಿಂತೀವಲ್ಲ, ಬೇಗ ಬೇಗ ತಿನ್ನಕ್ಕೆ ಹೋದ್ರೆ ಎರಡು ಕಡೆ ನೋವು ಆಗ್ತೈತಿ. ಸ್ವಲ್ಪ ಬಾವು ಐತಿ ಇನ್ನು, ಯಾಕಂದ್ರೆ ರಾತ್ರಿ ನಾನು ಉಪ್ಪು ಬಿಸಿನೀರು ಹಾಕಿ ಮುಕ್ಕುಳಿಸಿ ಮಕ್ಕೊಂಡಿದ್ದೆ, ಹಾಗಾಗಿ ಇದು ಬಾವು ಇಲ್ಲ ಅಷ್ಟೊಂದು. ಈಗ ನಾನೇನಾದ್ರೂ ರಾತ್ರಿ ಹಂಗೆ ಮಕ್ಕೊಂಡಿದ್ದೆ ಅಂದ್ರೆ ಇದು ಅಷ್ಟು ಪೂರಾ ಬಾಯ್ತಿತ್ತು. ಅದಕ್ಕೆ ಈಗ ಇಲ್ಲೇ ನಮ್ಮ ತಂಗಿ ಮನೆ ಹತ್ರ ಐತಿ ಕ್ಲಿನಿಕ್, ಅಲ್ಲೇ ತೋರಿಸ್ಕೊಂಬಂದ್ಬಿಟ್ರೆ ಆಯ್ತು ಅಂತ ಹೊಂಟೀನಿ. ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡ್ರೆ ಅವ್ರ ಮೊಮ್ಮಕ್ಳು ಅಲ್ಲಿ ಇದ್ರಾಗ ಹೇಳಿದ್ರು. ಯಾವ್ದಾಗ ಹೇಳಿದ್ರಲ್ಲ? ಹಾಂ ರೀ, ಯಾವ್ದ ಹಾಸ್ಪಿಟ್ಲ್ ಹೇಳಿದ್ರಲ್ಲ ಅಲ್ಲೇ ಅಲ್ಲೆಲ್ಲೇ
ರಾಜರಾಜೇಶ್ವರಿ.
ಅಲ್ಲಿ ಆ ಕಡೆ ರಾಜರಾಜೇಶ್ವರಿನ, ರಾಜರಾಜೇಶ್ವರಿ ಅಂತ ನೋಡ್ರಿ. ಅವರು ಇಲ್ಲಿ ಬೀಚ್ ಜಿಮ್ಸ್ಗೆ ಹೋದಾಗ ರಾಜರಾಜೇಶ್ವರಿಗೆ ಬರ್ದು ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಕೆಂಗೇರಿಗೆ ಹೋದಾಗ ಅದು ಯಾವಾಗ ಹೇಳಿದ್ರು, ಮೆ ಮೆಜೆಸ್ಟಿಕ್ ಒಳಗೆ ಐತಂತ ಗೌರ್ಮೆಂಟ್ ಹಾಸ್ಪಿಟ್ಲ್ ದೊಡ್ಡದು, ಅಲ್ಲಿ ಫ್ರೀ ಮಾಡ್ತಾರಂತ. ಅಲ್ಲಿ ಹೋಗ್ಬೇಕಂದ್ರೆ ನಾವೇನು ಬಿಟ್ಟು ಹೋಗಕ್ಕೂ ಆಗಲ್ಲ, ಕರ್ಕೊಂಡು ಹೋಗಕ್ಕೂ ಆಗಲ್ಲ. ಹಾಗಾಗಿ ಇಲ್ಲೇ ಹೊಂಟೀನಿ ಈಗ ಕ್ಲಿನಿಕ್ಕಿಗೆ ಹೋಗಿ ಅವರು ಏನು ಮಾಡ್ತಾರೆ ನೋಡ್ಬೇಕು. ವಾ ಹಾ, ನಾ ಯಾರ ಜೊತೆ ಮಾತಾಡಕತ್ತೀನಿ ಅಂತ ಆ ಪರಿ ಕೂಗಾಡಕತ್ತಾವ್ರ. ವಾ ವಾ ಅಂತ.
ವಾಣಿ ವಿಲಾಸ ಯಾವ್ದು ಹೇಳಿದ್ರಲ್ಲ,
ಹಾಂ.
ಇಲ್ಲಿ ಕೆಂಗೇರಿಗೆ ಹೋಗಿದ್ವಲ್ಲ, ಕೆಂಗೇರಿಗೆ ಹೋದಾಗ ಈ ಕಡೆ ಯಾವಾಗ ಹೇಳಿದ್ರಲ್ರಿ ಗೌರ್ಮೆಂಟ್ ಹಾಸ್ಪಿಟ್ಲು.
ಹ್ಞೂ ಹ್ಞೂ
ಓ
ಹ್ಞೂ
ನಮಿತ್ ಇದು ರಜದಾಗ ನಾ ತೋರಿಸ್ಕೋಬೇಕು ಅಂದ್ಕೊಂಡೆ. ನಮಿತ್ತಂದು ಅಡ್ಮಿಷನ್ನು ಅದು ಇದು ಅಂತ ಹೇಳ್ಬಿಟ್ಟು ಖರ್ಚು ಜಾಸ್ತಿ ಬಂತು ನೋಡ್ರಿ. ಹಾಗಾಗಿ ಈಗ ಆಕಿದೆಲ್ಲ ಅಡ್ಮಿಷನ್ ಆಗೈತಿ, ಸ್ಕೂಲಿಗೆ ಹೊಂಟಾಳ. ಈ ತಿಂಗಳ ಹೋಗಿ ತೋರಿಸ್ಕೊಂಬರ್ಬೇಕು, ಹಂಗಾಗಿ ಹೊಂಟೀನಿ. ನಾಷ್ಟ ಮಾಡಿಕೊಂಡು ನವ್ಯಾಗ ಸ್ನಾನ ಮಾಡಿಸ್ಬೇಕು, ಆಕಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ನಮ್ಮ ತಂಗಿ ಮನೆ ಹತ್ತಿರ ಐತಲ್ಲ, ನಮ್ಮ ತಂಗಿನ ಅಲ್ಲೇ ನವ್ಯನ ಅಲ್ಲೇ ಬಿಟ್ಟು ಹೋಗ್ತೀವಿ ನೋಡ್ರಿ. ನಮ್ಮ ನವ್ಯಾಗ ನಾಷ್ಟ ಆಯಿತು. ನಾಷ್ಟ ಮಾಡಿಬಿಟ್ಟು ಈಕಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಈಗ ಕೈ ತೆಗಿ, ಇಲ್ಲ ನೋಡ, ಹ್ಞೂ ಇಲ್ಲ ನೋಡು, ಹ್ಞೂ ಅಯ್ಯೋ ದೇವ್ರೆ ನೋಡ್ರಿ, ಅದು ಇದು ಐಲೈನರ್ ಹಚ್ಚಿದ್ದೆ, ಇಲ್ಲಿ ಹಂಗೆ ಮಾಡ್ಕೊಂಡ ನೋಡ್ರಿ. ಓ ಬಂದ ನಿಮ್ಮಪ್ಪ. ನಮ್ಮ ಮನೆಯವರು ಇದಕ್ಕೆ ಹೋಗಿದ್ರು, ಈಗ ಕ್ಲಿನಿಕ್ಕಿಗೆ ಹೋಗಿಬಿಟ್ಟು ಅಪಾಯಿಂಟ್ಮೆಂಟ್ ತೊಗೋಬೇಕು ಏನೋ ಕೇಳ್ಕೊಂಬೋರಿ ಅಂತ ಕಳಿಸಿದ್ದೆ. ಅಪಾಯಿಂಟ್ಮೆಂಟ್ ತೊಗೊಂಡ್ರಂತ ಇದು ಫುಲ್ ಆಗ್ಯಾವಂತ ಇವತ್ತಿನ. ನೋವಿದ್ರೆ ಹನ್ನೆರಡುವರೆಗೆ ಬನ್ನಿ ಅಂತಂದು ಹೇಳಿದಾರೆ. ಹಾಗಾಗಿ ಹನ್ನೆರಡುವರೆಗೆ ಹೋಗ್ತೀವಿ. ಈಗ ಹತ್ತುವರೆ ಹನ್ನೊಂದು ಹತ್ತು ಮುಕ್ಕಾಲು ಆಗೈತಿ ಟೈಮು. ಸ್ವಲ್ಪ ನೋವು ಐತಿ, ನೋವು ಇದ್ರೆ ಬನ್ನಿ ಅಂತಂದ್ರೆ ಹಾಗಾಗಿ ಹನ್ನೆರಡುವರೆಗೆ ಹೊಂಟೀನಿ. ಸೋಮವಾರದಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ, ಬನ್ನಿ ಹನ್ನೆರಡುವರೆಗೆ ಅಂತಂದು ಹೇಳಿದರು. ಇವರು ಫೋನ್ ಮಾಡಿದ್ರು. ಹಂಗಾಗಿ ಈಕಿಗೆ ಸ್ನಾನ ಮಾಡ್ಸೀನಿ, ಒಂದು ಅರ್ಧ ತಾಸು ಮಕ್ಕೊಲಿಕ್ಕಿ. ಆದ್ರೆ ನಾನು ಈಗ ಮಕ್ಕೊಂಬಿಡ್ತೀನಿ ಒಂದು ಅರ್ಧ ತಾಸು, ಯಾಕಂದ್ರೆ ಬೆಳಿಗ್ಗೆ ಐದಕ್ಕೆ ಎದ್ದೀವಿ ನೋಡಿರಿ. ಹಾಗಾಗಿ ಬಂದ್ರೆ
ಹನ್ನೆರಡುವರೆಗೆ.
ಬಂದ್ರೆ ನೋಡಿರಿ. ಹಾಂ, ಹನ್ನೆರಡುವರೆಗೆ ಹೋಗ್ಬೇಕಂತ ನಾನು ಡಾಕ್ಟ್ರ್ ಮಾಡಿ ಡಾಕ್ಟ್ರ್ ಮಾತಾಡಕತ್ತಾರನ ಅಂತ ಮಾಡಿ, ಹಾಂ ಮ್ಯಾಮ್ ಸರಿ ಮ್ಯಾಮ್ ಓಕೆ ಮ್ಯಾಮ್ ಅನ್ನಕತ್ತೀನಿ. ಹಾಂ, ಅವ್ರು ನೋಡಿದ್ರೆ ನಮಗೆ ಪರಿಚಯದಾರ ಅವರು. ಮೊನ್ನೆ ಇದಕ್ಕೆ ಹೋಯ್ತು ನೋಡ್ರಿ ಗೃಹ ಪ್ರವೇಶಕ್ಕೆ, ಅವಾಗ ಹೋದಾಗ ಸಿಕ್ಕಿದ್ರು ಅವರು, ಅಲ್ಲೇ ಕೆಲಸ ಮಾಡ್ತಾರೆ. ಈಗ ಅದೇ ಆಕಿಗೆ ಮನಗಿಸ್ತೀನಿ ಒಂದು ಅರ್ಧ ತಾಸು, ನಾನು ಒಂದು ಅರ್ಧ ತಾಸು ರೆಸ್ಟ್ ಮಾಡ್ತೀನಿ. ಬೆಳಿಗ್ಗೆ ಐದಕ್ಕೆ ಎದ್ದಿರ್ತೀವಿ, ಮತ್ತು ಸಾಯಂ ಸಾಯಂಕಾಲ ಏನಾಗುತ್ತೆ ನಿದ್ಗೆಟ್ಬಿಡ್ತೀನಿ, ಒಂಥರ ಆಗುತ್ತೆ, ಮೂಡ ಇರೋದಿಲ್ಲ. ಅದಕ್ಕೆ ಆಮೇಲೆ ನೋಡಬೇಕು, ನಾಳೆಯಿಂದ ವ್ಲಾಗ್ ಹಾಕಬಾರ್ದು, ವ್ಲಾಗ್ ಮಾಡ್ಕೋಬಾರ್ದು ಅಂತ ಅನ್ಕೊಳಕತ್ತೀನಿ. ಯಾಕಂದರೆ ಟಿ ಇ ಟಿ ಎಕ್ಸಾಮ್ ಇನ್ನು ಹದಿನೈದು ದಿವ್ಸ ಉಳೀತು ಇವತ್ತಿಗೆ ಕರೆಕ್ಟಾಗಿ.
ಇದು ನಂದು ಯೂಟ್ಯೂಬ್ ಹಂಡ್ರೆಡ್ ಡಾಲರ್ ಆಗಕ್ಕೆ ಇನ್ನು ಹತ್ತು ಡಾಲರ್ ಆದರೆ ಕಂಪ್ಲೀಟ್ ಆಗುತ್ತೆ. ದುಡ್ಡು ಮುಖ್ಯನಾ ಇದು ಮುಖ್ಯನಾ ಅಂತ ವಿಚಾರ ಮಾಡಕತ್ತೀನಿ. ನಮ್ಮ ನಮಿತಾ ಹೇಳ್ತಾಳೆ, ಫಸ್ಟ್ ಎಕ್ಸಾಮ್ದು ಪ್ರಿಪೇರ್ ಆಗಿಬಿಡು, ಇನ್ನು ಹದಿನೈದು ದಿನ ಐತಿ, ಲಾಗ್ ಏನು ಮುಂದೆ ಹಾಕೋ ಹಾಕಕ್ಕೆ ಬರುತ್ತೆ ಮಮ್ಮಿ ಅಂತಂದು. ಹಾಗಾಗಿ ಅಂದ್ರೆ ನಾ ಹೇಳ್ತಾ ಇದ್ನೆ ಹಿಂಗೆ ಹಿಂಗೆ ಐತಿ, ಯಾವ್ದನ್ನ ಚಾಯ್ಸ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಇದ್ದೆ. ಅದಕ್ಕೆ ಅಕ್ಕಿ ಹಂಗೆ ಹೇಳಿದ್ದು, ಎಕ್ಸಾಮ್ ಪ್ರಿಪೇರ್ ಆಗಿಬಿಡು, ಅದೇನು ಬರುತ್ತೆ ಮುಂದೆ ಮುಂದಿನ ತಿಂಗ್ಳು ಬಂದ್ರೂ ನಡಿತೈತಿ ಅಂತಂದು. ಅದಕ್ಕೆ ನಾನು ಇವತ್ತೊಂದು ದಿನ ವಿಡಿಯೋ ಮಾಡ್ಕೊತೀನಿ, ಮಾಡ್ಕೊಂಡು ನಾಳೆ ಶೇರ್ ಮಾಡ್ಕೊತೀನಿ ಈ ವ್ಲಾಗ್ನ. ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇವತ್ತಿಂದ ವಿಡಿಯೋ ಮಾಡ್ಕೊಂಡು ನಾಳೆಗೆ ಹಾಕ್ತೀನಿ. ಸೊ ಇದು ಸಂಡೇಯಿಂದ ಸ್ಟಾಪ್ ಮಾಡ್ತೀನಿ ಒಂದು ಹದಿನೈದು ದಿವಸ ಎಕ್ಸಾಮ್ ಮುಗಿಯೋ ಮಟ್ಟ. ಎಕ್ಸಾಮ್ ಮುಗಿದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ಬೇಕಂತ ಮಾಡೀನಿ ಫ್ರೆಂಡ್ಸ್. ಹಾಂ ಓಕೆ, ನಾನೀಗ ಆಕಿಗೆ ಮಲಗಿಸ್ತೀನಿ. ಟೈಮ್ ಹನ್ನೊಂದು ಗಂಟೆ ಆಯ್ತು. ಒಂದು ಅರ್ಧ ತಾಸು ಮಕ್ಕೊಂಡು ಎದ್ಬಿಟ್ರೆ ಹತ್ಲಾಗ ಹನ್ನೊಂದುವರೆ ಆಗುತ್ತೆ, ಹನ್ನೆರಡುವರೆಗೆ ಅಲ್ಲಿಗೆ ಹೋಗ್ಬೇಕಲ್ಲ. ಹಾಗಾಗಿ ನಾನು ಸ್ನಾನ ಮಾಡಬೇಕು. ಹೋಗಮ್ದ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟೆ. ಈಗ ಆಕಿದಾಗೈತೆ. ಮಾ ಸ್ನಾನ ಮಾಡಿ ಮಕ್ಕೊಳೋದ್ಕಿಂತ ಎದ್ಬಿಟ್ಟು ಸ್ನಾನ ಮಾಡಿದ್ರಾಯ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡೀನಿ ನೋಡ್ರಿ. ಆವಾಗಲೇ ಕ್ಲಿನಿಕ್ಕಿಗೆ ಹೋಗಿದ್ದೆ, ತೋರಿಸ್ಕೊಂಡು ಬಂದೀನಿ. ಈಗ ಎಲ್ಲ ಟೆಸ್ಟ್ ಬರೆದು ಕೊಟ್ಟಾರ, ಅವನ್ನೆಲ್ಲ ಟೆಸ್ಟ್ ಮಾಡಿಸ್ಬೇಕಂತ. ಆಮೇಲೆ ಟ್ಯಾಬ್ಲೆಟ್ ಕೊಟ್ಟಾರ, ಐದು ದಿನ ಟ್ಯಾಬ್ಲೆಟ್ ತೊಗೊಂಡು ಸೋಮವಾರ, ಮಂಗಳವಾರ ಅಥವಾ ಬುಧವಾರ ಬರ್ರಿ ಅಂತಂದು ಹೇಳ್ಯಾರ. ಟೆಸ್ಟ್ ಇದು ಬ್ಲಡ್ ಚೆಕ್ ಮಾಡಿಸ್ಬೇಕಂತ. ಹಾಗಾಗಿ ಬಿ ಪಿ ಶುಗರ್ ಅದೆಲ್ಲ ಚೆಕ್ ಮಾಡಿಸಿದಾದ್ಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರಂತ. ಈ ಕಡೆ ಹಲ್ಲು ಉಳಿಸ್ಬೋದು, ಈ ಕಡೆ ಎಲ್ಲ ಹೋಗೈತೆ ಅಂತಂದ್ರು. ಇರ್ರಿ ಒಂದು ನಿಮಿಷ, ಟಿ ವಿ ಸೌಂಡ್ ಕಡಿಮೆ ಮಾಡ್ತೀನಿ. ಈಗ ಹೇಳಾಕತ್ತಿದ್ನಲ್ರಿ, ಈ ಕಡೆ ಹಲ್ಲು ಸ್ವಲ್ಪ ಚೆನ್ನಾಗೈತಿ, ಇದನ್ನ ನಾವು ರಿಪೇರಿ ಮಾಡ್ಬೋದು. ಈ ಕಡೆ ಹಲ್ಲೆಲ್ಲ ಹೋಗೈತಮ್ಮ, ಊದ್ಕೊಂಡೈತಿ ನೋಡು, ಅದನ್ನೇನು ಮಾಡೋಕ್ಕಾಗಲ್ಲ, ಅದನ್ನ ಏನೋ ಮಾಡ್ಬೇಕಂದ್ರೆ ಅವರು ನಂಗೆ ಅಷ್ಟು ಲಕ್ಷ್ಯ ಇರಲಿಲ್ಲ. ಒಟ್ಟಿನಲ್ಲಿ ಈ ಕಡೆ ಊದ್ಕೊಂಡೈತಲ್ಲ, ಈ ಇದು ಸ್ವಲ್ಪ ಎಲ್ಲ ಹಾಳಾಗ್ಬಿಟ್ಟೈತಿ. ಅದಕ್ಕೆ ಟ್ಯಾಬ್ಲೆಟ್ ಬರ್ದು ಕೊಟ್ರೆ ಈಗ ಒಂದು ಐದು ದಿವ್ಸದ್ದು ಅಂತ ತಗೋಬೇಕು, ಕಡಿಮೆ ಆಗುತ್ತೆ. ಇಲ್ಲೇ ನಾವೇನ ಬಿಟ್ಟು ಇಲ್ಲೇ ಕೂತ್ಕೊಂಡಿದ್ರು ಹತ್ರನ ಇರೋದು ಅದು ಕ್ಲಿನಿಕ್, ಡೆಂಟಲ್ ಕ್ಲಿನಿಕ್, ಎಲ್ಲ ಟ್ರೀಟ್ಮೆಂಟ್ ಅವರ ಮಾಡ್ತಾರಂತ. ಸುಮ್ಮನೆ ದೂರ ದೂರ ಹೋಗಿ ಮಾಡಿಸ್ಕೊಂಬರೋದ್ಕಿಂತ ಇಲ್ಲೇ ಮನೆ ಹತ್ತಿರ ಐತಿ, ನಾವೇನು ಇಲ್ಲೇ ಬಿಟ್ಟು ಮಾಡಿಸ್ಕೊಂಬರ್ಬೋದಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಹೋದ್ರೆ ಹೋಗ್ಲಿ ದುಡ್ಡು ಅಂತಂದು ಗಟ್ಟಿ ಧೈರ್ಯ ಮಾಡಿ ಈಗ ಹಲ್ಲು ರಿಪೇರಿ ಮಾಡಿಸ್ಕೊಳಕತ್ತೀನಿ ನೋಡ್ರಿ. ಬಿಟ್ಕೊತ ಬಿಟ್ಕೊತ ಹೋದಂಗೆಲ್ಲ ಇನ್ನೂ ಜಾಸ್ತಿ ಇದಾಗತ್ತೆ ನಮ್ಗೆ ಅಂತ ಹೇಳ್ಬಿಟ್ಟು ಈ ಸಲ ಹೋಗಿ ಎಲ್ಲ ಮಾಡಿಸ್ಕೊಂಬರ್ತೀನಿ. ಈಗ ಟ್ಯಾಬ್ಲೆಟ್ ತೊಗೋಬೇಕು, ಊಟ ಮಾಡಿ ಮಧ್ಯಾಹ್ನ ಮತ್ತು ರಾತ್ರಿ ಕೊಟ್ಟಾರ.
ಇವ ನೋಡ್ರಿ ಆಟ ಆಡಕತ್ತಾನ. ಇಲ್ಲ ನಮ್ಮ ತಂಗಿ ಮನೆಗೆ ಬಂದ್ವಿ, ಹೋಗುವಂತ್ರಿ ರೀ ಹೊಕ್ಕಿವಿ ಅಂತಂದ್ವಿ. ಮತ್ತು ಇರ್ರಿ ಹೋಗುವಂತ್ರಿ ಅನ್ನಕತ್ತಾಳ. ಆಮೇಲೆ ನಮಿತಾನ ಸ್ಕೂಲಿಂದ ಬಂದ, ನಮ್ಮ ಮನೆಯವ್ರು ಹೋಗ್ಯಾರ ಈಗ ಕರ್ಕೊಂಬರಕ್ಕೆ. ಆಕಿ ಅಲ್ಲೇ ಇದ್ಲು. ಮತ್ತು ನಾನು ಟೈಮ್ ಆಗೈತೆ ಹೋಗ್ರಿ ಅಂತಂದು ಕಳ್ಸಿದೆ. ಆಲ್ರೆಡಿ ಆಕಿ ಬಂದು ಶೂ ಬಿಚ್ಚಾಕತ್ತಿದ್ಲಂತ ಇವ್ರು ಹೋಗೋದ್ರೊಳಗೆ. ನಾನು ಅಂದ್ಕೊಂಡೆ ಪಾಪ ಹುಡುಗಿ ಲಗುನ ಬಂದು ಎಲ್ಲಿ ವೇಟ್ ಮಾಡಾಕತ್ತ, ಬಂದ ಬಿಟ್ಲು ನೋಡ್ರಿ. ಆಕಿ ನೆನ್ಸರಿಗಿನ ಬಂದ್ಲು. ಕದ ಲಾಕ್ ಮಾಡಿ ಏನು ಮತ್ತೆ ಇಲ್ಲ ಬಂದ್ ನೋಡ್ರಿ. ಬಂದ್ಯಾ? ಹ್ಞೂ ಇಲ್ಲಿ ಬಂದ್ ನೋಡ್ರಿ.
ಊಟ ಮಾಡ್ಬೇಕು ನೋಡಿ ತಂಗಿ.
ಊಟ ಊಟ. ಹ್ಞೂ ಹಾಯ್ ಯಕ್ಷು. ಈ ಯಕ್ಷುನ್ ಜಾಸ್ತಿ ತೋರಿಸ್ಬಿಟ್ರೆ ಏನಾಗುತ್ತೆ ಇರ. ಹ್ಞೂ ಈ ಯಕ್ಷು ಜಾಸ್ತಿ ತೋರಿಸ್ಬಿಟ್ರೆ ಏನಾಗುತ್ತಂದ್ರೆ ಕಮೆಂಟ್ ಆಫ್ ಮಾಡ್ತಾರ, ಇಲ್ಲ ಇದು ಮಾನಿಟೈಸೇಷನ್ ಆನ್ ಮಾಡಲ್ಲ.
ಊಟ ಆಯ್ತು ಅಷ್ಟೇ.
ಇದು ಹಿಂದಿನ ವಿಡಿಯೋ ನೋಡ್ರಿ ಬೇಕಂದ್ರೆ. ನಮಿತಾ ಇವನು ಆಟ ಆಡೋದು ವಿಡಿಯೋ ಹಾಕಿನಲ್ಲ. ಅಯ್ಯಯ್ಯೋ ಅವರಿಬ್ರು ಬಂದ್ರು ನೋಡ್ರಿ, ಅವ್ರ ಅಪ್ಪ ಅವ್ರ ತಂಗಿ ಬಂದ್ರಲ್ಲ, ಅದಕ್ಕೆ ಮಾನಿಟೈಸೇಷನ್ ಆಫ್ ಮಾಡಿಬಿಟ್ಟಿದ್ರು. ಎಲ್ಲೋ ಡಾಲರ್ ಬಂದಿತ್ತು.
ಹಿಂದೆ ಬಾ, ಹಿಂದೆ ಬಾ.
ಮತ್ತು ನಾನು ರಿಕ್ವೆಸ್ಟ್ ಕಳಿಸಿದ್ದೆ. ಹ್ಞೂ ಇರಲಿ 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 ಏ ಅಂತ ಚಂದ ಬರಾಕತ್ತೈತಿ.
ಅಲ್ಲ, ಚೆನ್ನಾಗಿ ಬರ್ತಾ ಇಲ್ಲ. ಹಾ, ಮಾಡಿ ಇವಾಗ.
ಹ್ಞೂ ಎಲ್ಲೋ ಡಾಲರ್ ಬಂದಿತ್ತು, ರಿಕ್ವೆಸ್ಟ್ ಕಳಿಸಿದ್ದೆ. ಆಮೇಲೆ ಎರಡು ದಿವಸ ಆದಮೇಲೆ ಗ್ರೀನ್ ಡಾಲರ್ ಬಂದೈತಿ. ಅವತ್ತು ಹಾಕಿ ನೋಡ್ರಿ, ಯೂಸನೇ ಇಲ್ಲ ಬಿಡ್ರಿ, ಅಷ್ಟು ಅಷ್ಟು ಇದನ್ನೇ ಇಲ್ಲ, ಅರ್ನಿಂಗ್ಸನೇ ಇಲ್ಲ. ನಗ್ತಾನೆ ನೋಡ್ರಿ ಆಕಿ ನೋಡ್ರಿ.
ಏ, ಹಲ್ಲು ಬಂದ್ಬಿಟ್ಟವೆ ಫ್ರೆಂಡ್ಸ್. ಒಂದು ನಿಮಿಷ, ಹಲ್ಲು ಬಂದ್ಬಿಟ್ಟವೆ ಚಿತ್ತು.
ಹಾಂ
ಈ
ಚಂದಾಗಿ ಇಟ್ಕೋ. ಹಾಯ್ ಮಾಡಿ ಯಕ್ಷ, ಹಾಯ್ ಹಾಯ್ ಅವ ಮಾಡ್ತಾನೆ ಅಂತ
ಕಟ್ಟಿಂಗ್ ರಾಜ ನೋಡ್ರಿ ಇಲ್ಲಿ. ಊಟ ಊಟ ಇವ್ರ ಇವ್ರ ಕೇಳು, ಊಟ ಆಯ್ತಾ ಫ್ರೆಂಡ್ಸ್ ಏನೋ?
ಕಟಿಂಗ್
ಹಾ
ಫ್ರೆಂಡ್ಸ್ ಅನ್ಬೇಕು.
ಫ್ರೆಂಡ್ಸ್. ಹ್ಮ್
ಹ್ಮ್ ಹ್ಮ್ ಬೈಸ್ಕೊಂಡು ಕುತ್ಕೊಂಡಾನ ಈಗ ಅವ್ರ ಮಮ್ಮಿ ಕೊಟ್ಟಾಗ ಕಿಡಿಗೇಡ್ತನ ಮಾಡ್ತಾನ. ಇವ ಅಂತೂ ಏಳು ಕಿಡಿಗೇಡಿ, ಅವ ಎಂಟು ಕಿಡಿಗೇಡಿ ಅದಾನ. ಹಾ ನಾವೇ ನೋಡ್ರಿ ಆಟ ಆಡ್ತಾಳ ಈಗ. ಇಷ್ಟೊತ್ತನ ಸೈಲೆಂಟ್ ಆಗಿದ್ಲ.
ಬಂದ ತಕ್ಷಣ ಜೋರು.
ಹಾ
ಈ ಎಲ್ಲರೂ ಇವನು ಜೋರ, ಅವನು ಜೋರದ.
ಯಕ್ಷ ಹಾಯ್. ಅಕ್ಕನ್ ನೋಡಿ ಹೆಂಗ್ ನಗ್ತಾನವ ನೀನ್ ನೋಡಿ.
ಹ್ಮ್.
ಹ್ಮ್ ಆಯ್ತು.